ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆ, ಬೇಲೂರು ತಾಲೂಕು ನಿವೃತ್ತ ನೌಕರರ ಸಂಘ ಇವರ ಸಂಯುಕ್ತ ಆಶ್ರಯದಲ್ಲಿ ವಿಶ್ವ ತಂಬಾಕು ವಿರೋಧಿ ದಿನಾಚರಣೆಯನ್ನ ಪಟ್ಟಣದ ಸರ್ಕಾರಿ ನೌಕರರ ಭವನದಲ್ಲಿ ಆಚರಿಸಲಾಯಿತು. ಇನ್ನು ಆಚರಣೆಯ ಪ್ರಯುಕ್ತ ನಡೆದ ಕಾರ್ಯಕ್ರಮದಲ್ಲಿ ಮಾತನಾಡಿದ ತಹಶೀಲ್ದಾರ್ ಎಂ ಮಮತಾ ಅವರು, ಪ್ರಸ್ತುತ ಸಮಾಜದಲ್ಲಿ ಯುವ ಜನತೆ ಮಾದಕ ವಸ್ತುಗಳ ದಾಸರಾಗುತ್ತಿದ್ದು, ತಮ್ಮ ಅತ್ಯಮೂಲ್ಯದ ಭವಿಷ್ಯವನ್ನು ಹಾಳು ಮಾಡಿಕೊಳ್ತಿದ್ದಾರೆ. ಈ ಬಗ್ಗೆ ಪ್ರತಿಯೊಬ್ಬ ಯುವಕರಲ್ಲಿಯೂ ಮಾದಕ ವಸ್ತುಗಳ ಸೇವನೆಯಿಂದಾಗುವ ಪರಿಣಾಮಗಳ ಕುರಿತು ಅರಿವು ಮೂಡಿಸುವ ಕೆಲಸವಾಗಬೇಕು. ಯುವಕರು ಉತ್ತಮವಾದ ಆರೋಗ್ಯವನ್ನ ಕಾಪಾಡಿಕೊಳ್ಳುವಲ್ಲಿ ಸಫಲರಾದರೆ ಸದೃಢ ದೇಶ ನಿರ್ಮಿಸಬಲ್ಲರು. ಕ್ಷಣಿಕ ಆಸೆ ಮತ್ತು ಸುಖಕ್ಕಾಗಿ ಎಂದಿಗೂ ಮಾದಕ ವಸ್ತುಗಳತ್ತ ಚಿತ್ತ ಹರಿಸಬೇಡಿ ಎಂದು ಹಿತವಚನ ಹೇಳಿದರು. ಇನ್ನು ಭಾರತೀಯ ರೆಡ್ ಕ್ರಾಸ್ ಬೇಲೂರು ತಾಲೂಕು ಘಟಕದ ಸಭಾಪತಿ ಹಾಗೂ ತಾಲೂಕು ನಿವೃತ್ತ ನೌಕರರ ಸಂಘದ ಅಧ್ಯಕ್ಷರಾದ ವೈಎಸ್ ಸಿದ್ದೇಗೌಡ ಮಾತನಾಡಿ, ರೆಡ್ ಕ್ರಾಸ್ನ ಕೆಲಸವು ಪ್ರಥಮ ಚಿಕಿತ್ಸೆ, ತುರ್ತು ಪ್ರತಿಕ್ರಿಯೆ, ಆರೋಗ್ಯ ಮತ್ತು ಸಾಮಾಜಿಕ ಆರೈಕೆ, ವಿಪತ್ತುಗಳಿಗೆ ತಯಾರಿ, ನಿರಾಶ್ರಿತರ ಸೇವೆಗಳು ಮತ್ತು ಕಾಣೆಯಾದ ಕುಟುಂಬಗಳನ್ನು ಹುಡುಕುವಲ್ಲಿ ಜನರಿಗೆ ಸಹಾಯ ಮಾಡುವುದು. ವಾಸ್ತವವಾಗಿ ಯುದ್ಧದ ಸಮಯದಲ್ಲಿ ಜನರನ್ನ ರಕ್ಷಿಸಲು ರೆಡ್ ಕ್ರಾಸ್ ಸಹಾಯ ಮಾಡುತ್ತದೆ ಎಂದ ಅವರು, ಭಾರತೀಯ ರೆಡ್ ಕ್ರಾಸ್ ಬೇಲೂರು ತಾಲೂಕು ಘಟಕದಿಂದ ಇಂದು ವಿಶ್ವ ತಂಬಾಕು ವಿರೋಧಿ ದಿನಾಚರಣೆ ಆಚರಿಸುವ ಮೂಲಕ ಸಮಾಜಕ್ಕೆ ದುಶ್ಚಟಗಳ ವಿರುದ್ಧ ಜಾಗೃತಿ ಮೂಡಿಸುವ ಕೆಲಸಕ್ಕೆ ಮುಂದಾಗಿದೆ ಎಂದರು.
ಅಧ್ಯಕ್ಷ ಆದಮೇಲೆ ಯಾವುದು ಕಾರ್ಯಕ್ರಮಗಳು ನಾನು ಅವ್ರಿಗೆ ಭಾಗವಹಿಸೋದಕ್ಕೆ ಆಗ್ತಾ ಇರಲಿಲ್ಲ. ಸೊ ನನ್ನ ಅಧ್ಯಕ್ಷತೆಯಲ್ಲಿ ಅವ್ರಿಗೆ ನಾವು ಹ್ಯಾಂಡ್ ಓವರ್ ಮಾಡಿದ್ರು ಕೂಡ ಅವರು ಒಳ್ಳೆ ಕಾರ್ಯಕ್ರಮಗಳನ್ನು ನಿಮ್ಮ ಸಹಕಾರದೊಂದಿಗೆ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ರೆಡ್ ಕ್ರಾಸ್ ಸಂಸ್ಥೆಯ ಉದ್ದೇಶ ನಮಗೆ ನಿಮಗೆ ಎಲ್ಲರಿಗೂ, ನೀವೆಲ್ಲ ಹಿರಿಯರಿದ್ದೀರ, ಎಲ್ಲರಿಗೂ ಗೊತ್ತಿದೆ. ಆದರೆ ಇವತ್ತಿನ ವಿಚಾರ ಏನಿದೆ, ವಿಚಾರಧಾರೆ ಏನಿದೆ ಅಂತ ಹೇಳಿದ್ರೆ, ಆ ತಂಬಾಕನ್ನ ಹೇಗೆ ಬಳಕೆ ದುರ್ಬಳಕೆ ಮಾಡ್ಕೋತಾ ಇದ್ದಾರೆ. ದುರ್ಬಳಕೆ ಅನ್ನೋದಕ್ಕಿಂತ ಅದು ಬಳಕೆ ಮಾಡಬಾರ್ದು. ಸರ್ಕಾರದ ಆದೇಶ ಇದ್ರೂ ಕೂಡ ನಾವು ಎಲ್ಲ ಕಡೆ ನಾವು ಹಿರಿಯರಿಂದ ಆದಿಯಾಗಿ ಯುವಕರಿಂದ ಆದಿಯಾಗಿ ಪ್ರತಿಯೊಬ್ಬರು ಕೂಡ ಅದನ್ನು ಬಳಸ್ತಾ ಇರೋದು ನಾವು ನೀವು ನೋಡ್ತಾ ಇದ್ದೀವಿ. ನಾವು ವಯಸ್ಸಾಗಿರೋರ ಬಗ್ಗೆ ಯೋಚನೆ ಮಾಡಲಿಲ್ಲ ಅಂತ ಹೇಳಿದ್ರು, ನಮ್ಮ ಸಮಾಜ ನಿಂತಿರೋದು ಯುವ ಜನತೆ ಮೇಲೆ, ನಮ್ಮ ಮಕ್ಕಳ ಮೇಲೆ. ಸೊ ಅವರ ಆರೋಗ್ಯದ ಕಡೆ ನಾವು ಹೆಚ್ಚು ಗಮನ ಹರಿಸ್ಬೇಕಾಗುತ್ತೆ. ಯಾರೋ ಒಬ್ರು ತಂಬಾಕು ಸೇವನೆ ಮಾಡ್ತಾ ಇದ್ದಾರೆ ಅಂದ ಮಾತ್ರಕ್ಕೆ ಅದು ಅವರ ಆರೋಗ್ಯಕ್ಕೆ ಮಾತ್ರ ದುಷ್ಪರಿಣಾಮ ಬೀರುತ್ತೆ ಅನ್ನೋದು ತಪ್ಪಾಗುತ್ತೆ. ಯಾಕಂದ್ರೆ ಆ ಸರೌಂಡಿಂಗಲ್ಲಿ ಯಾರೆಲ್ಲ ಇರ್ತಾರೆ, ಯಾರೆಲ್ಲ ಉಸಿರಾಡ್ತಾ ಇರ್ತಾರೆ, ಪ್ರತಿಯೊಂದು ಪ್ರಾಣಿಗಳಿಗೂ ಕೂಡ ಇದರಿಂದ ತಂಬಾಕು, ಒಬ್ಬ ವ್ಯಕ್ತಿ ತಂಬಾಕು ಸೇವನೆ ಮಾಡ್ತಾ ಇರೋದ್ರಿಂದ ಎಲ್ಲರಿಗೂ ಕೂಡ ಆರೋಗ್ಯಕ್ಕೆ ಅದು ದುಷ್ಪರಿಣಾಮ ಬೀರ್ತಾ ಇದೆ. ಇದರದ ಅವೇರ್ನೆಸ್ನ ಪ್ರತಿಯೊಬ್ಬರು ಕೂಡ ನಾವು ಯಾವುದೋ ಒಂದು ಕಾರ್ಯಕ್ರಮ ಮಾಡಿ ನಾವು ಅವೇರ್ನೆಸ್ನ ಕ್ರಿಯೇಟ್ ಮಾಡೋದಕ್ಕಿಂತ ನಮ್ಮ ಕುಟುಂಬದಲ್ಲಿ ಮೊದಲು ನಾವು ಜಾಗೃತಿ ಮೂಡಿಸ್ಬೇಕಾಗತ್ತೆ. ನಮ್ಮ ಮಕ್ಕಳಲ್ಲಿ ಅದನ್ನು ಬಳಕೆ ಮಾಡೋದ್ರಿಂದ ಏನೆಲ್ಲ ತೊಂದರೆಗಳಾಗುತ್ತೆ, ಹಿರಿಯರಿಗಾಗಿರ್ಬೋದು, ಯುವಕರಿಗಾಗಿರ್ಬೋದು, ಮಕ್ಕಳಿಗಾಗಿರ್ಬೋದು. ಯಾರೋ ಒಬ್ರು ತಂದೆ ಇದು ಮಾಡ್ತಾ ಇದ್ದಾರೆ, ಸ್ಮೋಕ್ ಮಾಡ್ತಾ ಇದ್ದಾರೆ ಅಂದ್ರೆ ಆ ಮಗು ಮೇಲೆ ಎಷ್ಟೆಲ್ಲ ದುಷ್ಪರಿಣಾಮ ಬೀರುತ್ತೆ ಅನ್ನೋದ್ರ ಬಗ್ಗೆ ನಾವು ಅರಿವು ಮೂಡಿಸ್ಬೇಕಾಗತ್ತೆ.
ಈಗಾಗಲೇ ಆಲ್ರೆಡಿ ನೀವು ನೋಡಿದ್ರೆ ಹಿಂದೆ ಬಸ್ಗಳಲ್ಲಿ, ಸಾರ್ವಜನಿಕ ಸ್ಥಳಗಳಲ್ಲೆಲ್ಲ ಈ ತಂಬಾಕು ಸೇವನೆ ಮಾಡೋದು ಈಗಾಗಲೇ ನಿಲ್ಲಿಸಿದ್ದಾರೆ. ಅದು ವಿಪರೀತವಾಗಿ ಹಾನಿಕರ. ಈ ತಂಬಾಕು ಸೇವನೆ, ಗುಟ್ಕಾ, ಆಮೇಲೆ ಜರ್ದ ಹಾಕೋದು, ಇವೆಲ್ಲ ಆರೋಗ್ಯಕ್ಕೆ ಹಾನಿಕರ ಅಂತ. ಇಲ್ಯಾರೂ ಅವನ್ನೆಲ್ಲ ಉಪಯೋಗಿಸಿರಿಲ್ಲ. ಆದರೂ ಕೂಡ ಒಂದು ಎಚ್ಚರಿಕೆ, ಒಂದು ತಿಳುವಳಿಕೆ ಹೇಳ್ಬೇಕು ಅಂತೇಳಿ ಈಗೆಲ್ಲ ಆಗಮಿಸಿದ್ದಾರೆ.
ಅದನ್ನು ಆ ವಿಷಯವನ್ನು ಆಳವಾಗಿ ಅರಿತಂಥವ್ರು ಅವರು ಮಾತಾಡ್ತಾರೆ ಎಲ್ಲ. ನಾವು ಸುಮ್ಮನೆ ನಿಮಗೆ ಪ್ರಸ್ತಾವಿತವಾಗಿ ಈ ತಂಬಾಕು ರಹಿತ ದಿನಾಚರಣೆ ವರ್ಲ್ಡಲ್ಲಿ ಇದನ್ನು ಆಚರಿಸಿ ಮಾಡಬೇಕು. ಇದನ್ನು ನಿವೃತ್ತ ನೌಕರ ಸಂಘದಲ್ಲಿ ಇವತ್ತೊಂದು ಸಬ್ಜೆಕ್ಟ್ ಇಟ್ಕೊಂಡು ಅದನ್ನು ಅಧ್ಯಕ್ಷರು ಅಜೆಂಡಾ ಮಾಡಿದ್ದಾರೆ, ಅವ್ರು ಮಾತಾಡ್ತಾರೆ. ನಾವು.
ಕಾನೂನನ್ನು ಕೊಡ್ಬೋದು, ಆದರೆ ನಮ್ಮ ಚೌಕಟ್ಟು ಎಲ್ಲೋ ಒಂದು ಕಡೆ ಕಿತ್ಕೊಂಡು ಹೋಗ್ತಾ ಇದೆ. ಯಾಕೆ ನಮ್ಮ ಚೌಕಟ್ಟಿರ್ತಕ್ಕಂಥ ಕಾನೂನು ಕಟ್ಟೆಗಳು ಬೇಡವಾಯ್ತಾ ಅವರಿಗೆ? ಆ ಯುವಕರಿಗೆ ಬೇಡವಾಯ್ತಾ? ಹಾಗಾದರೆ ಆ ಚೌಕಟ್ಟಲ್ಲಿ ಹೋದರೆ ಕಷ್ಟ ಏನು? ಬೇಕಾದಷ್ಟು ನಡೀತಾ ಇರೋದ್ರಿಂದ ಇವತ್ತು ಇದೊಂದು ತಂಬಾಕು ನಿರೋಧ ಅಲ್ಲ, ತಂಬಾಕು ನಿಷೇಧ ದಿನಾಚರಣೆಯನ್ನು ನಾವು ಮಾಡಬೇಕನ್ನೋಂಥ ಅನಿವಾರ್ಯತೆ ಬಂದಿದೆ. ಕಾನೂನು, ಸರ್ಕಾರದ ಕಾನೂನುಗಳು ಕಟ್ಟುನಿಟ್ಟಾಗಿ ಪಾಲನೆ ಆಗ್ತಾ ಇರೋದ್ರಿಂದ ಸಾರ್ವಜನಿಕ ಸ್ಥಳಗಳಲ್ಲಿ ಸೇದುವಂಥದ್ದು, ಬಸ್ಗಳಲ್ಲಿ ಸೇದುವಂಥದ್ದು ಅವೆಲ್ಲ ಆದಷ್ಟು ಕಡಿಮೆ ಆಗಿದೆ. ಅದಕ್ಕೆ ಕಾರಣರಾಗಿರ್ತಕ್ಕಂಥ ಆರೋಗ್ಯ ಇಲಾಖೆ ಇರ್ಬೋದು, ಸರ್ಕಾರದ ಆಡಳಿತ ಇರ್ಬೋದು, ನಮ್ಮ ತಾಲೂಕು ದಂಡಾಧಿಕಾರಿಗಳು.